ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ದಮ್ಮು, ಕೆಮ್ಮು, ಅಸ್ತಮ ರೋಗಕ್ಕೆ ಆಯುರ್ವೇದ ಔಷಧಿ ವಿತರಣೆ, ನೂರಾರು ರೋಗಿಗಳು ಗುಣಮುಖ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದಿಪುರದ ಶ್ರೀ ಗುರುದೊಡ್ಡ ಬಸವೇಶ್ವರ ಮಠದಲ್ಲಿ ಮೃಗಶಿರ ನಕ್ಷತ್ರ ಕೂಡುವ ಸಮಯದಲ್ಲಿ ದಮ್ಮು, ಕೆಮ್ಮು, ಅಸ್ತಮ ರೋಗಿಗಳಿಗೆ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಯ ಮಾರ್ಗದರ್ಶನದಂತೆ ಪಾರಂಪರಿಕ ವೈದ್ಯರಿಂದ ಉಚಿತವಾಗಿ ಆಯುರ್ವೇದ ಔಷಧಿ ವಿತರಣೆ ಮಾಡಲಾಯಿತು. ಉತ್ತಂಗಿಯ ಶ್ರೀ ಮಾನಿಪ್ರ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು, ಕೊಟ್ಟೂರೇಶ್ವರ ಸ್ವಾಮಿಯ ಮೂಲ ಕ್ರಿಯಾಮೂರ್ತಿಗಳು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜೀವನದಲ್ಲಿ ನಾವೆಲ್ಲ ಆರೋಗ್ಯ ಭಾಗ್ಯವಂತರಾಗಿರಬೇಕು. ಕಾಯಕ ಶುದ್ಧ ಮನಸ್ಸಿನಿಂದ ಧರ್ಮ ಕಾರ್ಯ ಮಾಡಬೇಕು. ಉತ್ತಮ ಆಹಾರ ಪದ್ಧತಿಯನ್ನು ಮೈಗೂಡಿಸಿಕೊಂಡು ರೋಗದಿಂದ ಮುಕ್ತರಾಗಬೇಕು. ಶ್ರೀಮಠವು ಆಯೋಜಿಸುವ ಎಲ್ಲ ಕಾರ್ಯಕ್ರಮಗಳು ಶ್ಲಾಘನೀಯ. ಇಂಗ್ಲಿಷ್ ಮೆಡಿಸಿನ್ಗಳ ಬಳಕೆ ಕಡಿಮೆ ಮಾಡಿ ಮನೆಮದ್ದು ಆಯುರ್ವೇದ ಔಷಧಿ ಬಳಕೆ ಮಾಡಿ, ಇದರಿಂದ ಆರ್ಥಿಕ ಹೊರೆಯನ್ನು ಕೂಡ ತಪ್ಪಿಸಬಹುದು. ಪಾರಂಪರಿಕ ವೈದ್ಯರು ಹೇಳುವ ಆರೋಗ್ಯ ಸಲಹೆಯನ್ನು ಅನುಸರಿಸಿ ಎಂದರು. ನಂದಿಪುರದ ಅಭಿನವ ಚರಂತೇಶ್ವರ ಸ್ವಾಮೀಜಿ ಮಾತನಾಡಿ, ವರ್ಷದಲ್ಲಿ ಮೃಗಶಿರ ನಕ್ಷತ್ರವು ವಿಶೇಷತೆಯಿಂದ ಕೂಡಿದ್ದು, ಈ ಸಮಯದಲ್ಲಿ ಔಷಧಿ ಪಡೆಯುವುದರಿಂದ ದಮ್ಮು, ಕೆಮ್ಮು, ಅಸ್ತಮ ರೋಗದಿಂದ ಗುಣಮುಖರಾಗಬಹುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲೆಯ ನೆಗಳೂರಿನ ಪಾರಂಪರಿಕ ವೈದ್ಯರಾದ ಬಸವರಾಜ್ ಹಿರೇಮಠ ಮತ್ತು ಡಾಕ್ಟರ್ ಕಲೇಶ್ ಕುಮಾರ್ ಹಿರೇಮಠ ಅವರು ಔಷಧಿ ಪಡೆಯಲು ಬಂದವರಿಗೆ ಆಹಾರ ಕ್ರಮ ಪದ್ಧತಿ ಮತ್ತು ಆರೋಗ್ಯ ಸಲಹೆ ನೀಡಿದರು. ಗಾಯತ್ರಿ ಮಂತ್ರ ಮತ್ತು ಆಯುರ್ವೇದ ಪದ್ಧತಿಯನ್ನು ಅನುಸರಿಸಿ ಬೆಳಗ್ಗೆ ಸರಿಯಾಗಿ 6:18ಕ್ಕೆ ಔಷಧಿ ವಿತರಣೆ ಮಾಡಿದರು. ಔಷಧಿ ಪಡೆಯಲು ರಾಜ್ಯದ ನಾನಾ ಭಾಗದಿಂದ ಅಸ್ತಮಾ ರೋಗಿಗಳು ಆಗಮಿಸಿದ್ದರು. ಈ ಹಿಂದೆ ಔಷಧಿ ಪಡೆದು ಗುಣಮುಖರಾದವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಕರ ಬಸಗೌಡ್ರು ನಿರೂಪಿಸಿ ವಂದಿಸಿದರು.
ಚೆನ್ನಾಗಿತ್ತು ಅಂದ್ರ, ಈ ಮನುಷ್ಯನ ಮನಸ್ಸಿನ ಸ್ಥಿತಿ ಬಹಳ ಚೆನ್ನಾಗಿರ್ಬೇಕಾಗಿತ್ತು ಅಂದ್ರೆ ಏನ್ ಮಾಡಬೇಕು ಅಂತ ಶರಣರು ಹೇಳತ್ತಾರ. ಏನ್ ಮಾಡ್ಬೇಕಂತ ಹೇಳಿದ್ರು ಅಂದ್ರೆ, ಎದ್ದ ತಕ್ಷಣ ಬೆಡ್ ಕಾಫಿ ಕುಡಿ ಅಂತ ಹೇಳಿಲ್ಲ, ಎದ್ದ ತಕ್ಷಣ ಕಾಯಕ್ಕೆ ಹೋದ್ರಿ ಅಂತ ಹೇಳಿಲ್ಲ. ಬೆಳಗ್ಗೆ ಒಂದಿಷ್ಟು ಎದ್ದಿ ಆತನ ಸ್ಮರಣೆ ಮಾಡಬೇಕು ಅಂತ ಹೇಳಿದ್ರು. ಉದಯಲೆದ್ದು ಅಗ್ಗವಣೆ ಪತ್ರೆ ತಂದು ಅಂತ ಹೇಳ್ತಾರೆ. ಉದಯಲೆದ್ದು ಅಗ್ಗವಣೆ ಪತ್ರೆ ತಂದು, ಬೆನ್ನು ಬಾಗುವ ಮುನ್ನ, ಹಲ್ಲು ಬೀಳುವ ಮುನ್ನ, ಕೈಯಲ್ಲಿ ಕೋಲು ಹಿಡಿಯುವ ಮುನ್ನ, ಸಾವು ಬರುವ ಮುನ್ನ ಮುನ್ನ ಕೂಡಿಸು ನಮ್ಮ ಕೂಡಲ ಸಂಗಮ ದೇವನ ಅಂತ ಹೇಳಿದ್ರು. ಏನು ಬರುವ ಮುನ್ನ? ಆಹಾರ ಪದ್ಧತಿ, ವಿಶ್ರಾಂತಿಯ ಪದ್ಧತಿ, ಅವರ ಕಾಯಕ ಪದ್ಧತಿ ಇವೆಲ್ಲವೂ ಕೂಡ ಬಹಳ ಶುದ್ಧವಾಗಿತ್ತು. ನಮಗೆ ಆಹಾರ ಪದ್ಧತಿಗಳು ಇಲ್ಲ, ವಿಶ್ರಾಂತಿ ಪದ್ಧತಿ ಇಲ್ಲ ಅಂದ್ರೆ ಯಾವಾಗ ಮಲಗಬೇಕು ಯಾವಾಗ ಹೇಳ್ಬೇಕು ನಮ್ಗೆ ಗೊತ್ತಿಲ್ಲ ಅಂತ ವಿಶ್ರಾಂತಿ ಪದ್ಧತಿ ಅಂದ್ರೆ ಯಾವಾಗೋ ಮಕ್ಕೊಳ್ತೀವಿ, ಯಾವಾಗೋ ಎದ್ದೇಳ್ತೀವಿ, ಯಾವಾಗೋ ಪ್ರಸಾದ ಮಾಡ್ತೀವಿ, ತಿಳಿದಾಗ ಪ್ರಸಾದ ಮಾಡ್ತೀವಿ. ಎಲ್ಲರಿಗೂ ಕೂಡ ಒಂದು ಸಮಯ ಅನ್ನೋದಿದೆ. ಆ ಸಮಯ ಯಾವ ವ್ಯಕ್ತಿ ಪರಿಪಾಲನೆ ಮಾಡ್ತಾನೋ ಅವನು ಬಹಳ ಚೆನ್ನಾಗಿರ್ತಾನ, ಆರೋಗ್ಯವಾಗಿರ್ತಾನ ಅಂತ ಹೇಳ್ತಾರ. ಹಾಗೆ ಯಾರ ಧರ್ಮದ ಆಚರಣೆಗಳು ಬದುಕಿನಲ್ಲಿ ಅಳವಡಿಸ್ಕೊಳ್ತಾರೋ ಅವ್ರ ಮನಸ್ಥಿತಿ ಬಹಳ ಚೆನ್ನಾಗಿರ್ತೈತಿ ಅಂತ ಹೇಳ್ಬೇಕು ನಾವು. ಅವ್ರ ಮನಸ್ಥಿತಿ ಬಹಳ ಚಂದ ಇರ್ತೈತಿ. ಈ ಮನಸ್ಥಿತಿ ಬಹಳ ಚೆನ್ನಾಗಿತ್ತು ಅಂದ್ರೆ ಏನಾಗ್ತದ? ಆರೋಗ್ಯ ಸ್ಥಿತಿ ಬಹಳ ಚಂದ ಇರ್ತೈತಿ. ಈ ಆರೋಗ್ಯ ಸ್ಥಿತಿ ಬಹಳ ಚಂದ ಇತ್ತು ಅಂದ್ರೆ ಏನಾಗ್ತದ? ಬಹಳ ಚೆನ್ನಾಗಿ ಪ್ರಸಾರ ಹೋಗ್ತದ. ನೀವೆಲ್ಲರೂ ಕೂಡ ಆಸ್ಪತ್ರೆಗೆ ಹೋಗಿರ್ತೀರಿ, ಡಾಕ್ಟರ್ ಹತ್ರ ಕೇಳಿರ್ತೀರಿ, ಡಾಕ್ಟರ್ ಏನ ನಿದ್ದೆನೇ ಬರಂಗಿಲ್ಲ ಅಂತಂದ್ರೆ ನೀವು ಮೊದಲು ಅವ್ರು ಏನ್ ಕೇಳಾರೇನು ಇಲ್ಲ. ನಾವು ಎದ್ದ ತಕ್ಷಣನೇ ಗಡಿಬಿಡಿ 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 ಮಾಡ್ಕೊಳ್ತೀವಿ. ಏಕೆ ಅವ್ರು ಏನಾಗ್ತೈತಿ? ಹೌದಲ್ಲ? ಪ್ರಸಾದ ಸರಿ ಮಾಡಂಗಿಲ್ಲ ನಾವೆಲ್ಲರೂ ಕೂಡ. ಪ್ರಸಾದ ಸರಿ ಮಾಡಲಾರ್ದ ಶುಗರ್ ಬರೋದ್ರೆ ಏನಾಕೈತಿ? ನಾವು ಹೇಳುವುದು ಏನಪ್ಪಾ ಅಂದ್ರೆ ನಿಮ್ಗೆಲ್ಲರಿಗೂ ಕೂಡ, ನೀವೆಲ್ಲರೂ ಕೂಡ ಧರ್ಮವಂತರಾಗ್ರಿ, ಆಚಾರವಂತರಾಗ್ರಿ, ವಿಚಾರವಂತರಾಗ್ರಿ. ಇವು ಆದ್ರಿ ಅಂದ್ರೆ ನೀವು ನಿಜವಾದ ಸಂಪತ್ತು ನಿಮ್ಮ ಬದುಕಿಗೆ, ನಿಜವಾದ ಸಂಪತ್ತು. ನಿಮ್ಮನ್ನ ಏನೆಲ್ಲ ನಿಮ್ಮ ಮಕ್ಕಳು ಬಂದು ಬಳಗ ಕಿತ್ತುಕೊಂಡು ಹೋಗ್ಬೋದು, ಆದ್ರೆ ನಿಮ್ಮ ಧರ್ಮದ ಸಂಪತ್ತು, ನಿಮ್ಮ ಜ್ಞಾನದ ಸಂಪತ್ತು ಯಾರಿಂದಲೂ ಕೂಡ ಕಿತ್ತುಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಮಾತು ಹೇಳ್ತಾರೆ, ನೀವು ಹಿರಿಯರು ಹೇಳ್ತಾರೆ. ಏನ್ ಹೇಳ್ತಾರಂದ್ರ, ಮಕ್ಕಳಿಗಾಗಿ ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ರಿ ಅಂತ ಹೇಳ್ತಾರೆ. ಹ್ಯಾಂಗ ಮಕ್ಕಳನ್ನ ಆಸ್ತಿ ಮಾಡ್ತೇವೆ ಅಂದ್ರೆ ಎಲ್ಲರೂ ಕೂಡ ತಪ್ಪೇನಲ್ಲ, ದೊಡ್ಡ ಡಾಕ್ಟರ್ ಆಗ್ಬೇಕು ನೀವೆಲ್ಲರೂ ಕೂಡ, ಹೌದಲ್ಲ? ಹಾಗಾಗಿ ನಿಮ್ಮ ಆರೋಗ್ಯ ಯಾವಾಗಲೂ ಕೂಡ ಚೆನ್ನಾಗಿರ್ಬೇಕು, ನಿಮ್ಮ ಬದುಕಿನಲ್ಲಿ ಯಾವಾಗಲೂ ಕೂಡ ನಗನಗ್ತ ಜೀವನ ಇರಬೇಕು. ಬರ್ತಾವ ಸಣ್ಣ ಪುಟ್ಟ ಕಷ್ಟಗಳು ಬರ್ತವೆ, ಸಣ್ಣ ಪುಟ್ಟ ತೊಂದರೆಗಳು ಬರ್ತಾವ. ಏನಾದ್ರೂ ಬರ್ಲಿ, ತಂದೆ ನಿನ್ನ ದಯೆ ಇರಲಿ ಅನ್ನುವಂಥದ್ದು. ದೇವರ ಪರಮಾತ್ಮ ಒಬ್ಬನೇ, ಅದರ ನಾಮ ಹಲವು. ಇವೆಲ್ಲ ಹೆಸರುಗಳು ಬದಲಾವಣೆ ಆದರೂ ಕೂಡ ನಿಮಗೆ ಹೇಳಿದ ಸಾರ ಏನು? ಒಂದೇ. ಲಾಸ್ಟಿಗೆ ಮೋಕ್ಷ ಅನ್ನುವಂಥ ಪದ ಹೇಳಿದರ. ಮೋಕ್ಷ ಅಂದ್ರೆ ನಾವೆಲ್ಲ ಎಲ್ಲಿ ಸೇರ್ಬೇಕು? ಆತನ ಸನ್ನಿಧಿ.
ಮಳೆ ತೋರಿಸ್ಕೊಂಡ್ರೆ ಅಥವಾ ನೀರು ಬದಲಾದ್ರೆ ಮೊದಲು ಶೀತ ಆಗ್ತಿತ್ತು. ಇವಾಗ ಯಾವ ಊರಾಗ ಫಿಲ್ಟರ್ ನೀರು ಇದ್ರೂ, ಬೇರೆ ನೀರು ಇದ್ರೂ, ಯಾವ ನೀರು ಕುಡಿದ್ರು ಕೂಡ ಶೀತ ಆಗೋದಿಲ್ಲ. ಅದು ನನಗೆ ಈಗ 4 ವರ್ಷದಿಂದ ಆದಂಥ ಅನುಭವ. ಅದರಲ್ಲಿ ಚಪ್ಪಾಳೆ ಬೇಡ, ಯಾಕಂದ್ರೆ ಔಷಧಿ ಇರುತ್ತೆ ಕೈಯಲ್ಲಿ. ಅದರಲ್ಲಿ ಹೀಟ್ ಜಾಸ್ತಿ ಆಗುತ್ತೆ, ವಿದ್ಯುತ್ ಕಡಿಮೆ ಆದಾಗ ಆಗುತ್ತಲ್ಲ, ಆ ಶೀತ ಮಾತ್ರ ಆಗುತ್ತೆ. ನೀರು ಬದಲಾಗಿ ಆಗುವಂಥ ಶೀತ ಇಲ್ಲೇ ಇಲ್ಲ. ಅದು ಒಂದು ಬಹಳ ಹೆಮ್ಮೆ ಪಡುವಂಥ ವಿಷಯ. ಈಗ ಹೆಚ್ಚಿಗೆ ಮಾತನಾಡೋಕೆ ಹೋಗಲ್ಲ.
ಭುವ ಸ್ವಃ ತತ್ಸತ್.
ಪೂರ್ವ ವರೇಣ್ಯಂ ಭರ್ಗೋ.
ಮೃಗಶಿರ ನಕ್ಷತ್ರ ಕೂಡಿದಾಗ ದಮ್ಮು ಕೆಮ್ಮು ಅಸ್ತಮಾ ಕಂಪ್ಲೀಟ್ ಹೋಕತಿ, ಹೊಳ್ಳಿ ಬರಲ್ಲ. ಎಷ್ಟೇ ವರ್ಷದಿದ್ರೂ ಆರಾಮಾಗಿ ಕುಂತ್ಕೊಂಡು 4 ವರ್ಷದಾಗನು. ಹಿಂಗಾಗಿ ನಮ್ಮ ಮಠದ ಒಳಗೆ ವರ್ಷ ಪದ್ಧತಿಯಂತೆ ಸನಾತನ ಕಾಲದಿಂದ ಕೊಟ್ಕೊಂತ ಬರ್ತೀವಿ.
ಈ ಮೃಗಶಿರ ಮಳೆ ಕೂಡುವಂತಹ ಸಮಯದಲ್ಲಿ ಪ್ರತಿ ವರ್ಷ ಉಚಿತವಾಗಿ ಅಸ್ತಮಾ ಚಿಕಿತ್ಸಾ ಶಿಬಿರವನ್ನು ಶ್ರೀ ನಂದಿಪುರ ಮಠದಲ್ಲಿ ನಡೀತಾ ಬಂದಿದೆ. ಇದು ಸದ್ಯದ 4ನೇ ವರ್ಷದ ಕಾರ್ಯಕ್ರಮ. ಕರ್ನಾಟಕದ ಹಲವಾರು ಮೂಲೆಗಳಿಂದ ಜನ ಬಂದು ಇದರ ಸದುಪಯೋಗನ ಪಡ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗ್ತಾ ಇದೆ.
ಅಲರ್ಜಿ ಅಸ್ತಮ ಇತ್ತು. ಹಿಂದಿನ ವರ್ಷ ಲಾಸ್ಟ್ ಇಯರ್ ಇದೇ ಮೃಗಶಿರ ಕ್ಷೇತ್ರದಲ್ಲಿ ನಮ್ಮ ಗುರುಗಳು ಹೇಳಿದರು, ಔಷಧಿ ತಗೊಂಡ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿ. ನಾವು ಬಂದು ಔಷಧಿ ತಗೊಂಡಿದ್ದೀವಿ ಸರ್. ನಮಗೆ ಅಲರ್ಜಿ ಅಸ್ತಮ 100ಕ್ಕೆ 95% ಕಮ್ಮಿ ಆಗಿದೆ. ನನಗೆ ಭಾಳ ಚೆನ್ನಾಗಿ ಅನಿಸಿದೆ.
ಈಶ್ವರಯ್ಯ ಅಂತೇಳಿ, ಸಂಡೂರು ತಾಲೂಕು ಹಿರೇಕೆರನಹಳ್ಳಿ ಸರ್ ನಮ್ಮದು. ನಂದು ಲಾಸ್ಟ್ ಟೈಮ್ ಕೊರೋನಾ ಬಂದಾಗ ನನಗೆ ಕೊರೋನಾ ಸ್ಟಾರ್ಟ್ ಆಗಿ ಸರ್. ಸ್ಟಾರ್ಟ್ ಆದಾಗ ದಾವಣಗೆರೆ ವಿದ್ಯಾಸಾಗರ ಡಾಕ್ಟರ್ ಅಂತ ತೋರಿಸಿದ್ದೆ ಸರ್. ತೋರಿಸಿದಾಗ ಅವರು ಇವಾಗ ಸ್ಟಾರ್ಟ್ ಇದೆ ಅಸ್ತಮ ನಿಮಗೆ ಅಂತ ಹೇಳಿ ಸರ್. ಅಲ್ಲಿ ಇದು ಮಾಡ್ಕೊಂಬಂದು ಇಲ್ಲಿ ಹಿಂಗೆ ದೇವಸ್ಥಾನದಾಗ ಕೊಡ್ತಾರೆ ಅಂತೇಳಿ ಸಾಹೇಬ್ರು. ಹಂಗಾಗಿ ಇಲ್ಲಿ ಬಂದು ನಾವು ಹಿಂದಿನ ವರ್ಷ ಹೋದ ವರ್ಷ ತಗೊಂಡಿದ್ದೆ ಸರ್. ಹೋದ ವರ್ಷ ತಗೊಂಡಾಗ ನನಗೆ ಮತ್ತೆ ಭಾಳ ಚೆನ್ನಾಗಿ ಸರ್, ಚೆನ್ನಾಗಿ ಆರಾಮಾಗಿದ್ದೆ. ಆರಾಮಾದಾಗ ಹಿಂದಿನ ವರ್ಷ ಬರಲಿಲ್ಲ, ಮತ್ತೆ ಆಮೇಲೆ ಟೆಸ್ಟ್ ಮಾಡಿಸಿದ್ದೆ ಸರ್ ನಾನು. ಇಲ್ಲ ಕ್ಲಿಯರ್ ಇದೆ, ಏನು ಅಸ್ತಮ ಗಿಸ್ತಮ ಇಲ್ಲ ಅಂತ ಹೇಳಿ ಸರ್ ನನಗೆ. ಈಗ ಈ ಸ್ವಾಮಿಯರ ಆಶೀರ್ವಾದದಿಂದ ಆರಾಮಾಗಿದೆ ಸರ್, ಚೆನ್ನಾಗಿದ್ದೀನಿ. ನಮಸ್ಕಾರ ಸರ್.
ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷ ಸೂರ್ಯ ಮೃಗಶಿರ ನಕ್ಷತ್ರವನ್ನು ಕಳೆಯುವಂಥ ಪ್ರವೇಶ ಮಾಡುವಂತಹ ಸಮಯದಲ್ಲಿ ಈ ಕಳೆದ 4 ವರ್ಷಗಳಿಂದ ಈ ಅಸ್ತಮ, ದಮ್ಮು, ಕೆಮ್ಮು ಇರುವಂಥ ರೋಗಿಗಳಿಗೆಲ್ಲ ಔಷಧಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ಪುಣ್ಯಕ್ಷೇತ್ರ ನಂದಿಪುರದಲ್ಲಿ ಆಯೋಜಿಸಿಕೊಂಡು ಬರ್ತಾ ಇದೆ. ಗಜೇಂದ್ರಗಡದ ಹತ್ರ ಇರ್ತಕ್ಕಂಥ ನೆಲ್ಲೂರಿನಿಂದ ಬಂದಂಥ ಪಾರಂಪರಿಕ ವೈದ್ಯರಾಗಿರ್ತಕ್ಕಂಥ ಬಸವರಾಜ್ ಹಿರೇಮಠ ಅವರು, ಅವರ ಪುತ್ರರಾಗಿರ್ತಕ್ಕಂಥ ಕಲ್ಲೇಶ್ ಕುಮಾರ್ ಬಸವರಾಜ್ ಹಿರೇಮಠ ಅವರು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಲ್ಲದೆ ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಈ ಆಯುರ್ವೇದ ಚಿಕಿತ್ಸಾ ಶಿಬಿರವನ್ನು ಈ ನಂದಿಪುರ ಪುಣ್ಯಕ್ಷೇತ್ರದಲ್ಲಿ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಈ ವರ್ಷ ಸಾವಿರಾರು ಭಕ್ತರು ಬಂದು ಈ ಔಷಧಿಯನ್ನು ತಗೊಂಡ್ರು. ಕಳೆದಂಥ ವರ್ಷಗಳಲ್ಲಿ ಬಂದು ಔಷಧಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥವ್ರು ಕೂಡ ನಮ್ಮೆಲ್ಲ ಬಹಳಷ್ಟು ಗುಣಮುಖ ಕಂಡಿದ್ದೇವೆ ಅಂತ ಹೇಳಿಬಿಟ್ಟು ಅವರ ಅಭಿಪ್ರಾಯವನ್ನು ತಿಳಿಸ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಈ ಕಾಲದಲ್ಲಿ ಕೂಡ ಉಚಿತವಾಗಿ ನಾವು ಆಯುರ್ವೇದ ಮೊರೆ ಹೋದಾಗ ಮಾತ್ರ ನಮ್ಮ ಆರೋಗ್ಯ ಸುಧಾರಿಸಿಕೊಳ್ಳಲು ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿದೆ ಆಗಿದೆ. ಆಯುರ್ವೇದ ಅಂದರೆ ಮೂಲತಃ ವೈದ್ಯಕೀಯ ಪದ್ಧತಿಯನ್ನೇ ನಾವು ಅನುಸರಿಸ್ಕೊಂಡು ಬಂದಿರೋದ್ರಿಂದ ಆಯುರ್ವೇದದಿಂದ ನಾವು ನಮ್ಮ ಆರೋಗ್ಯವನ್ನು ಗಟ್ಟಿತನವಾಗಿ ದೃಢಮಟ್ಟವಾಗಿ ಇಟ್ಕೋಬೋದು ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.